ಮುಳಬಾಗಿಲು ತಾಲ್ಲೂಕು ಕೌಂಡಿನ್ಯ ನದಿ ತೀರದ ನಂಗಲಿ ದೊಡ್ಡಕೆರೆ ಕೌಂಡಿನ್ಯ ನದಿ ಕೋಡಿ ಹರಿಯುತ್ತಿದ್ದು, ಇಂದು ಗ್ರಾಮ ಪಂಚಾಯಿತಿ ಮತ್ತು ಗ್ರಾಮಸ್ಥರ ವತಿಯಿಂದ ಆಯೋಜಿಸಿದ ಭಾಗಿನ ಅರ್ಪಿಸುವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿದ ಮಾಜಿ ಸಂಸದರು ಮುನಿಸ್ವಾಮಿರವರು, ಸರ್ಕಾರದಿಂದ ಬರುವ ಅನುದಾನದಲ್ಲಿ ನೆರೇಗಾ ಸಿಎಸ್ಆರ್ ಫಂಡ್ದಿಂದ ಕೆರೆ ಅಭಿವೃದ್ಧಿಪಡಿಸಬೇಕೆಂದು ಅಧಿಕಾರಿಗಳಿಗೆ ಸೂಚಿಸಿದರು.
ಮುಖಂಡರು ಅವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಅತ್ಯಂತ.
ಗ್ರಾಮ ಪಂಚಾಯಿತಿ ಸದಸ್ಯರು, ಮುಖಂಡರು, ಸಾರ್ವಜನಿಕರು ಪಾಲ್ಗೊಂಡಿದ್ದರು.
ನಂಗಲಿ ಕೌಂಡಿನ್ಯ ನದಿ ದೊಡ್ಡಕೆರೆ ಬಾಗಿನ ಅರ್ಪಿಸುವಂಥ ಕಾರ್ಯಕ್ರಮದಲ್ಲಿ ಈಗಾಗಲೇ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಸಹೋದರರಾದಂಥ ಶಾಸಕರಾದಂಥ ಸಮೃದ್ಧಿ ಮಂಜುನಾಥರವರು, ಕಾಡೇನಹಳ್ಳಿ ನಾಗರಾಜಣ್ಣವರು, ರಘುಪತಿ ರೆಡ್ಡಿ ಅವರು, ಪ್ರಭಾಕರ್ ಅವರು, ಎನ್ ಆರ್ ಎಸ್ ಸತ್ಯಣ್ಣ ಅವರು ಎಲ್ಲರೂ ಬಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದರು. ತದನಂತರ ನಮ್ಮ ಮಂಡಲದ ಅಧ್ಯಕ್ಷರಾದಂಥ ಸುರೇಶ್ ರವರು, ಸುಂದರ್ ಅವರು, ವಿಶ್ವನಾಥ್ ರವರು, ನಮ್ಮ ಎಲ್ಲ ಪಂಚಾಯಿತಿ ಅಧ್ಯಕ್ಷರಾದಂಥ ಶ್ರೀಧರ್ ಅವರು, ಮಾಜಿ ಉಪಾಧ್ಯಕ್ಷರಾದಂಥ ಲಕ್ಷ್ಮೀಪತಿರವರು, ಸದಸ್ಯರಾದಂಥ ಅಶ್ವಿನಿ ಪ್ರಸನ್ನ ಅವರು, ರಮಾದೇವಿ, ಸದಸ್ಯರಾದಂಥ ರಾಮಪ್ಪ, ಮುನ್ರೆಡ್ಡಿ, ರಾಜರೆಡ್ಡಿ, ಮೋಹನ್, ಎಲ್ಲ ನಮ್ಮ ಮಮತಮ್ಮವರು, ಪದ್ಮಮ್ಮನವರು, ಮೈಕ್ ಶಂಕರ್, ಪ್ರಕಾಶ್, ನಮ್ಮ ರೆಡ್ಡಿರವರು, ಕೋಳಿ ನಾಗರಾಜ್ರವರು, ಎಲ್ಲರೂ ನಮ್ಮ ಮುಖಂಡರುಗಳೆಲ್ಲ ಬಂದಿದ್ದೀರಿ. ಎಲ್ಲ ಗ್ರಾಮಸ್ಥರೆಲ್ಲ, ಮಾಧ್ಯಮದವರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದ್ರು ಎಲ್ಲರೂ ಬಂದಿದ್ದೀರಿ. ಪಿ ಡಿ ಒನು ಇಷ್ಟೊತ್ತು ಕೆರೆ ಬಗ್ಗೆ ಹೇಳ್ತಾ ಇದ್ರು. ಈ ಕೆರೆ ಇತಿಹಾಸ ಹಿಂದೆ ಎರಡ್ ಸಾವಿರದ ಹನ್ನೆರಡರಲ್ಲೂ ನಾನೇ ಪಿ ಡಿ ಒ ಆಗಿದ್ದೆ ಅಂತ. ಇಪ್ಪತ್ತೊಂದು ಹ್ಮ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಲವತ್ತು ವರ್ಷಗಳ ನಂತರ ಮೊದಲನೇ ಬಾರಿ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಎರಡ್ ಸಾವಿರದ ಆರುನೂರು ಕೆರೆಗಳನ್ನು ಒಂದೇ ಸಲ ತುಂಬಿರ್ತಕ್ಕಂಥ ಇತಿಹಾಸ.
ನಮ್ಮಲ್ಲಿ ಲೋಕಸಭೆಯಲ್ಲಿ ಮಾತಾಡುವಾಗ ನಾನು ಹೇಳ್ತಾ ಇದ್ದೆ, ದೊಡ್ಡ ಮ್ಯಾಂಗೋ ಮಾರ್ಕೆಟ್ ನಮ್ಮ ಕೋಲಾರ, ಟೊಮಾಟೊ ಮಾರ್ಕೆಟ್ ನಮ್ಮ ಕೋಲಾರ, ನಮ್ಮ ರೈತರಿದ್ದಾರೆ, ಹೆಚ್ಚಿನ ಕೆರೆಗಳಿದ್ದಾವೆ, ಏನ್ ಬೇಕಾದ್ರೂ ಬೆಳೆದು ಇಡೀ ಪ್ರಪಂಚಕ್ಕೆ ಸಪ್ಲೈ ಮಾಡೋಂಥ ಶಕ್ತಿ ನಮ್ಮ ರೈತರಿಗಿದೆ, ಕೋಲಾರ ರೈತರಿಗೆ. ಏನೇ ಕಷ್ಟ ಬಂದ್ರೇನು ಐದು ಬೋರ್ ಹತ್ತು ಬೋರ್ ಹಾಕಿ ಫೈಲ್ಯೂರ್ ಆದ್ರೆ ಇನ್ನೊಂದು ಹಾಕ್ಬಿಡೋದು ನೋಡೋಣ ಅನ್ನೋ ಲೆಕ್ಕಾಚಾರದಲ್ಲಿ ಮನ್ಸು ಮಾಡೋಂಥವ್ರು ವಿನಃ ಯಾರು ಸೂಸೈಡ್ ಮಾಡ್ಕೊಳ್ಳೋಂಥ ಪರಿಸ್ಥಿತಿಗೆ ನಮ್ಮ ಕೋಲಾರ ಜಿಲ್ಲೆಯವರು ಹೋಗಲ್ಲ. ಅಷ್ಟು ಗಟ್ಟಿ ರೈತರು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೆ ನಾನು. ನಮ್ಮ ಈ ಕೆರೆಗಳು ನಮ್ಮ ಜೀವನಾಡಿ. ಕೆರೆಗಳಿಲ್ಲ, ಕೆರೆಗಳನ್ನ ರಕ್ಷಣೆ ಮಾಡ್ಕೊಂಡಿಲ್ಲ ಅಂದ್ರೆ, ಉಳಿಸಿ ಅದನ್ನ ಬೆಳೆಸ್ಕೊಂಡಿಲ್ಲ ಅಂದ್ರೆ ನಮ್ ಫ್ಯೂಚರ್ ಇಲ್ಲ. ಅಂದ್ರೆ ನಮ್ಮ ಮಕ್ಕಳಾಗ್ಲಿ, ಮೊಮ್ಮಕ್ಕಳಾಗ್ಲಿ, ಮೊಮ್ಮಕ್ಕಳಾಗ್ಲಿ ಅವರೆಲ್ಲ ಮುಂದಿನ ಪೀಳಿಗೆ ನೀರಿಲ್ಲದೆ ಪರದಾಡ್ಬೇಕಾಗುತ್ತೆ. ಈ ಪ್ರಪಂಚದಲ್ಲಿ ಕುಡಿಯೋ ನೀರಿನ ಏನು ಅವಶ್ಯಕತೆ ಇದೆ, ಅದು ನಮ್ಗೆ ಸ್ವಲ್ಪ ತುಂಬಾ ಕಡಿಮೆನೇ ಇರೋದು. ಏಯ್ಟಿ ಸೆವೆಂಟಿ ಟೂ ಪರ್ಸೆಂಟ್ ಬರೀ ನೀರೇ ತುಂಬಿರೋದ್ರಿಂದ ಅದರಲ್ಲಿ ಕುಡಿಯೋಕೆ ಯೋಗ್ಯ ಆಗಿರ್ತಕ್ಕಂಥ ನೀರು ಕೆಲವೇ ಪರ್ಸೆಂಟ್ ಇರ್ತಕ್ಕಂಥದ್ದು, ಅದನ್ನ ನಾವು ಉಳಿಸ್ಕೊಬೇಕು. ನಾನು ಪಿ ಡಿ ಅವರಿಗೆ ನಿಮ್ಮ ಮುಖಾಂತರ ಹೇಳೋದಷ್ಟೇ, ನೀವು ಕಸ ವಿಲೇವಾರಿ ಘಟಕನ ಮಾಡೋದಕ್ಕೆ ಬೇರೆ ಕಡೆ ಎಲ್ಲಾದ್ರೂ ಜಾಗ ನೋಡ್ಕೊಳ್ಳಿ. ಕೆರೆಯಲ್ಲಿ ತಗೊಂಬಂದು ಕಸನ ಹಾಕುವಂಥದ್ದು ಇದನ್ನೆಲ್ಲ ದಯವಿಟ್ಟು ಮಾಡಕ್ ಹೋಗ್ಬಾರ್ದು. ಯಾಕಂದ್ರೆ ನಾನು ನೋಡಿದೆ ಬಂದ ತಕ್ಷಣ ನಮ್ಮ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ನರ್ಸುಗಳು ಎಲ್ಲರೂ ಇದ್ದಾರೆ. ಇವತ್ತು ನಾವು ಈ ಕೆರೆ ಬೌಂಡ್ರಿಯನ್ನ ಫಿಕ್ಸ್ ಮಾಡ್ಬೇಕಾದ್ರೆ ನಾವು ಗಿಡ ಮರ ಮರ ಇದನ್ನೆಲ್ಲ ಬೆಳೆಸ್ಬೇಕು. ಆ ಬೌಂಡ್ರಿಯಲ್ಲಿ ಒಂದು ನೂರು ವರ್ಷ ಆಯುಸಿರ್ತಕ್ಕಂಥದ್ದು ಆಲದ ಮರ, ರಾಗಿ ಮರ, ಇಪ್ಪೆ ಮರ, ನೇರಳೆ ಮರ, ಮಾವಿನ ಮರ, ಇದು ಹಲಸಿನ ಮರ, ಈ ಪ್ರಾಣಿಗಳಿಗೂ ಅನುಕೂಲ ಆಗ್ಬೇಕು, ಮನುಷ್ಯರಿಗೂ ಅನುಕೂಲ ಆಗ್ಬೇಕು. ಆ ಥರ ಮರಗಳನ್ನ ಹಾಕಿದ್ರೆ ಆ ಬೌಂಡ್ರಿ ದಾಟಿ ಯಾರು ಬರಲ್ಲ ಒಳಗಡೆ. ಅದು ಮರನೂ ದೊಡ್ಡದಾಗುತ್ತೆ, ಈ ಬೌಂಡ್ರಿ ಅಪ್ಪ ಕೆರೆದಿದ್ದು ಅನ್ನೋ ಲೆಕ್ಕಾಚಾರದಲ್ಲಿ ಹೋಗ್ತಾರೆ. ಇಲ್ಲಾಂದ್ರೆ ಎಲ್ಲ ಉತ್ಕೊಂಡು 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 ನಮ್ಮಂತ ರಾಜಕಾರಣಿಗಳು ಬರ್ತಾನೆ ಇರ್ತಾರೆ. ಆಮೇಲೆ ಯಾರಾದ್ರೂ ಸ್ವಲ್ಪ ಕೆರೆ ನುಂಗೋರು ಇರ್ತಾರೆ, ಅಪ್ಪ ಒಂದ್ ಪಿಡು ನಮ್ಗೆ ಯಾವ್ದೋ ಒಂದು ಅರ್ಧ ಎಕರೆನೋ ಹತ್ತು ಗುಂಟೆನೋ ಒಂದ್ ಹತ್ತು ಐದು ಸಾವಿರ ಅಡಿನ ಮಾಡ್ಕೊಟ್ಬಿಡು ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾರೆ. ಅದಕ್ಕೋಸ್ಕರ ದಯವಿಟ್ಟು ನಾವು ಅವ್ರ ಜಾಗಕ್ಕೆ ಹೋಗ್ಬಿಟ್ಟಿದ್ದೀರಿ. ಇವತ್ತು ಬೆಂಗಳೂರಲ್ಲಿ ನೋಡ್ತಾ ಇದ್ರಿ, ಎಲ್ಲದ್ರಲ್ಲಿ ಮಳೆ ಬಂದ್ರೆ ಮನೆಗಳಿಗೆಲ್ಲ ನೀರ್ ತುಂಗೋದು ಇನ್ನೊಂದು ಮತ್ತೊಂದು ಮಾಡ್ತಾ ಇದ್ದಾರೆ. ನಾವು ಅವ್ರ ಜಾಗಕ್ಕೆ ಹೋಗಿ ಈ ರಾಜಕಾಲುವೆಗಳು ಇನ್ನೊಂದು ಮತ್ತೊಂದು ಒತ್ತುವರಿ ಮಾಡ್ಕೊಂಡು ಲೇಔಟ್ಗಳು ಮಾಡ್ಕೊಂಡು ಹಳ್ಳಗಳನ್ನ ಮುಚ್ಕೊಂಡು ಮನೆಗಳು ಕಟ್ಕೊಂಡ್ರೆ ನಮ್ ಜಾಗಕ್ಕೆ ನೀರ್ ಬರ್ತದೆ. ಏನ್ ಹೇಳಿ, ಅದು ಒರಿಜಿನಲ್ ನಂದಪ್ಪ ಜಾಗ, ನಿಂದಲ್ಲ, ಏನು ನಮ್ ಜಾಗ ಬಿಟ್ಬಿಡಿ ಅನ್ನೋ ಲೆಕ್ಕಾಚಾರದಲ್ಲಿ ಬಂದು ಮನೆಗಳು ತುಂಬೋಗುತ್ತೆ. ಅದಕ್ಕೋಸ್ಕರ ಆ ನದಿಗಳು ಏನಿದೆ, ಇವತ್ತು ಕುರುಡುಮಲೆಯಲ್ಲಿ ಹುಟ್ಟಿ ಈ ನಮ್ಮ ಕೌಂಡಿನ್ಯ ನದಿ ಹಂಗೆ ಈ ಕಡೆ ಹೋಗುತ್ತೆ, ರಾಮಸಾಗರ ಹಂಗೆ ಆಂಧ್ರ ಕಡೆ ಹೋಗುತ್ತೆ, ಸಮುದ್ರ ಸೇರ್ ಸೇರ್ಕೊಳ್ಳುತ್ತೆ. ಸೇರ್ಕೊಳ್ಳಕ್ ಮೊದ್ಲು ನಾವು ಈ ಕೆರೆನ ಹೂಳೆತ್ತಿ ನರೇಗಲ್ಲಿ ಕೆರೆ ಇಲ್ಲೇ ನೀರು ಹೆಚ್ಚಿನ ಸ್ಟಾಕ್ ಮಾಡಿದ್ರೆ ನಮ್ಮ ಅಂತರ್ಜಲನೂ ವೃದ್ಧಿ ಆಗುತ್ತೆ, ಬೋರ್ಗಳಲ್ಲೂ ನೀರು ಬರುತ್ತೆ. ಅದು ಮಾಡ್ದಿರ ನಾವು ಇದು ಏನೇ ಮಾಡಿದ್ರೆ ಕೂಡ ಎಲ್ಲ ಒಂದೊಂದು ಜಾಗದಾಗ ಮರಳ ಗಿರ್ಳ ಮಣ್ಣ ಗಿಣ್ಣ ಎತ್ತು ಮನೆಗಳ ಹತ್ರ ಹಾಕೊಂಡಿರ್ತಕ್ಕಂಥ ಜಾಗದಲ್ಲಿ ನೀರು ಬಿಟ್ರೆ ಇನ್ನು ಮಿಕ್ಕಿದ್ದೆಲ್ಲ ಮಮ್ಮ ಅಂದ್ರೆ ನಾಲ್ಕು ಅಡಿ ಐದು ಅಡಿ ಅಷ್ಟೇ ಹಳ್ಳ ಇರೋದು ಇದು. ಅಷ್ಟೇ ತಾನೆ. ಅದಕ್ಕೋಸ್ಕರ ನಾವು ಎಲ್ಲೆಲ್ಲೋ ದುಡ್ಡು ಖರ್ಚು ಮಾಡಿ ನರೇಗಲ್ಲಿ ಒಂದು ಮೀಟ್ರಿಗೆ ಎಷ್ಟು ರೂಪಾಯಿ ಖರ್ಚು ಮಾಡ್ತೀರಿ? ಮುನ್ನೂರು ರೂಪಾಯಿ ಖರ್ಚು ಮಾಡ್ತೀರಿ ಹಾ ಕೆರೆ ಹೂಳೆತ್ತೋದಕ್ಕೆ. ನಾವು ಈ ರೈತರು ಇರ್ತಾರಲ್ಲ, ಇವ್ರನ್ನೆಲ್ಲ ಕರೆದು ನೀವು ಪಂಚಾಯತಿಯಲ್ಲಿ ಶಾಸಕರನ್ನ ಎಲ್ಲರನ್ನು ಕರೆದು ಅಧ್ಯಕ್ಷರು ಯಾರ್ಯಾರ ಅಕ್ಕಪಕ್ಕದ ಜಮೀನುಗಳೈತೆ ಈ ಕೆರೆ ಹೂಳೆತ್ತದ್ರ ಮುಖಾಂತರ ನಿಮ್ ಜಮೀನುಗಳಿಗೆ ಬೇಕಾದ್ರೆ ಹೊಡ್ಕೊಂಡು ಕೆರೆನೆಲ್ಲ ಕ್ಲೀನಾಗಿ ಎಲ್ಲೂ ಜಾಸ್ತಿ ಹಳ್ಳ ಇಕ್ಕೊಡ್ದು ಒಂದೇ ಲೆವೆಲ್ ಆಗಿ ಎತ್ತಿ ಇದ್ ಮಾಡ್ಬೇಕು ಅಂತ ಹೇಳಿ ಇದ್ ಮಾಡ್ಬಿಟ್ರೆ ಅವ್ರ ಜಮೀನು ಒಳ್ಳೆ ಫಲವತ್ತಾದ ಮಣ್ಣು ಆಗುತ್ತೆ, ಕೆರೆ ಹೂಳೆತ್ತಂಗ ಆಗುತ್ತೆ. ಆವಾಗ ಪಂಚಾಯತಿ ಚೇರ್ಮನ್ ಹೆಸರು ಮೆಂಬರ್ಗಳ ಹೆಸರು ಅಲ್ಲಿ ಶಾಶ್ವತ ಉಳ್ಕೊಳ್ಳುತ್ತೆ. ನಾವು ಕೋಲಾರಮ್ಮನ ಕೆರೆಗೆ ಒಂದು ಕೋಟಿ ಎಂಬತ್ತು ಲಕ್ಷ ಸ್ವಂತ ದುಡ್ಡು ಖರ್ಚು ಮಾಡಿ ಅದನ್ನ ಕ್ಲೀನ್ ಮಾಡಿಲ್ಲ ಅಂದ್ರೆ ಕೋಲಾರ ನಗರನೂ ಕಾಣಿಸ್ತಾ ಇರಲಿಲ್ಲ. ನೀವು ಮೊದಲೆಲ್ಲ ನೋಡಿದಿರಿ ಯಾವ್ಯಾವ ರೀತಿಯಲ್ಲಿತ್ತು ಅಂತ. ಒಂದೊಂದು ಜಾಗದಲ್ಲಿ ಐವತ್ತಡಿ ಇದೆ ಆಳ, ಒಂದ್ ಜಾಗದಲ್ಲಿ ಅರವತ್ತಡಿ ಇದೆ. ಆ ಮರಗಳೆಲ್ಲ ಬೆಳ್ಕೊಂಡು ಕೋಲಾರ ಕಾಣಿಸ್ತಾ ಇರಲಿಲ್ಲ. ಇವತ್ತು ಯಾವ ತರ ಇದೆ? ಸುಮಾರು ನೂರು ಟ್ಯಾಂಕರ್ ಬೇಕಾಗಿತ್ತು ಕೋಲಾರ ನಗರಕ್ಕೆ ಕುಡಿಯೋ ನೀರಿಗೆ. ನಾವು ಕೆರೆ ಎಲ್ಲ ಕ್ಲೀನಾಗಿ ಕ್ಲೀನ್ ಮಾಡಿಸಿ ಎಲ್ಲ ಇದ್ ಮಾಡಿ ಅದಾದ್ಮೇಲೆ ನೀರ್ ಬಿಟ್ಟಿದ್ದಾದ್ಮೇಲೆ ಮಳೆನೂ ಬಂದಿದ್ದಾದ್ಮೇಲೆ ಇವತ್ತು ಕೋಲಾರ ನಗರದಲ್ಲಿ ಅಮ್ಮಮ್ಮ ಅಂದ್ರೆ ಒಂದು ಹತ್ತು ಹದಿನೈದು ಟ್ಯಾಂಕರ್ಗಳು ಓಡಾಡ್ಬೋದು. ಎಂಬತ್ತೈದು ಟ್ಯಾಂಕರ್ ಕಮ್ಮಿ ಆಗಿದೆ. ನೀವು ಎಷ್ಟೇ ಬೋರ್ ಹಾಕಿದ್ರೆ ನೀರು ಕೊಡೋಕ್ಕಾಗಲ್ಲ, ಎಷ್ಟೋ ಬೋರ್ಗಳು ಬೋರ್ ಫೈಲೂರ್ ಆಗ್ತವೆ. ಅದೇ ನಾವು ಕೆರೆಯಲ್ಲಿ ನೀರು ತುಂಬಿಸಿದ್ರೆ ಅಂತರ್ಜಲ ವೃದ್ಧಿಯಾಗಿ ಎಲ್ಲರಿಗೂ ನೀರು ಸಿಗುತ್ತೆ. ನೀವೇನೇ ಸಂಪಾದನೆ ಮಾಡಿ ಆಸ್ತಿಗಳು ಇನ್ನೊಂದು ಮತ್ತೊಂದು ದುಡ್ಡು ಅದೆಲ್ಲ ಇಟ್ಕೊಂಡ್ರೆ ಏನೇ ಮಾಡಿದ್ರು ದುಡ್ಡನ್ನು ತಿನ್ನಕ್ಕಾಗಲ್ಲ, ಬಂಗಾರ ತಿನ್ನಕ್ಕಾಗಲ್ಲ, ಏನು ತಿನ್ನಕ್ಕಾಗಲ್ಲ. ಊಟನೇ ತಿನ್ಬೇಕು, ನೀರೇ ಕುಡಿಬೇಕು. ಅದಕ್ಕೋಸ್ಕರ ಈ ಊಟ ತಿನ್ನಕ್ಕೆ ಏನ್ ಬೆಳ್ಕೊಬೇಕು, ಕುಡಿಯಕ್ಕೆ ನೀರ್ನ ಯಾವ ತರ ಉಳಿಸ್ಕೊಬೇಕು ಬಳಸ್ಕೊಬೇಕು ಅನ್ನೋ ರೀತಿಯಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಈ ದೇಶದ ಸಂಪತ್ತೇನಿದೆ ಇವೆಲ್ಲ ನಮ್ಗೆ ಸಂಪತ್ತು, ಇವೆಲ್ಲ ಇದೆ ನಮ್ಗೆ ದುಡ್ಡು ಕಾಸೆಲ್ಲ, ಇದನ್ನ ನಾವು ಬೆಳೆಸ್ಕೊಬೇಕು, ಉಳಿಸ್ಕೊಬೇಕು, ರಕ್ಷಣೆ ಮಾಡ್ಕೊಬೇಕು. ಆ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ಸೇರಿ ಕೆಲಸ ಮಾಡೋಣ. ಎಂ ಎಲ್ ಎ ಅವರು ಸೇರ್ಕೊಂಡು ಈ ಕೆರೆನ ಹೂಳೆತ್ತೋದು ಸುಂದರೀಕರಣದ ಏನಾದ್ರು ಮಾಡ್ತೀರ ಅಂದ್ರೆ ಬೆಂಗಳೂರಿಂದನೂ ಸುಮಾರು ಜನ ಎನ್ ಜಿ ಒಗಳಿದೆ ಕೆರೆಗಳು ಡೆವಲಪ್ಮೆಂಟ್ ಮಾಡೋದಕ್ಕೆ. ಅವರು ನಾವು ಜೊತೆಲಿ ಕರ್ಕೊಂಬಂದು ನಮ್ಮ ಶಾಸಕರು ತುಂಬಾ ಕ್ಲೋಸ್, ನಮ್ಮ ಕೋಳಿ ನಾಗರಾಜ್ ಅವ್ರು ಕಾರಲ್ಲೇ ಇರ್ತಾರೆ ಯಾವಾಗಲೂ, ಅವ್ರಿಗೂ ಸ್ವಲ್ಪ ಹೇಳಿ ನಾನು ಹೇಳ್ತೀನಿ. ನಾನು ಎನ್ ಜಿ ಒಗಳು ಕರ್ಕೊಂಬರ್ತೀನಿ. ಯಾಕಂದ್ರೆ ನಮ್ಮ ಎಮ್ ಎಲ್ ಎ ಅವರು ಬೇಕಾದಷ್ಟು ಬಿಸ್ನೆಸ್ ಮಾಡೋದ್ರಿಂದ ಆ ಬಿಸ್ನೆಸ್ ಅಲ್ಲಿ ಸಿ ಎಸ್ ಆರ್ ಫಂಡ್ ಅಂತ ಬರುತ್ತೆ. ಎಲ್ಲೆಲ್ಲ ಹಾಕೋದಕ್ಕಿಂತ ಈ ನಂಗ್ಲಿ ಕೆರೆಗೆ ಹಾಕಿದ್ರೆ ಈ ನಂಗ್ಲಿ ಕೆರೆ ಸುಂದರೀಕರಣ ಆಗುತ್ತೆ, ಕ್ಲೀನ್ ಆಗುತ್ತೆ. ಅದಕ್ಕೋಸ್ಕರ ನಾವು ಮಂಜಣ್ಣವರು, ನಮ್ಮ ಸುಂದರಣ್ಣವರು, ನಮ್ಮ ಚೇರ್ಮನ್ರು, ನಮ್ಮ ಸುರೇಶ್ ಅವರು ಎಲ್ಲಾರು, ಎಲ್ಲ ಗ್ರಾಮಸ್ಥರು ಎಲ್ಲ ಸೇರಿ ನಾವು ಈ ಕೆರೆಗಳನ್ನ ಉಳಿಸಿ ಬೆಳೆಸೋಂಥ ಕೆಲಸಗಳನ್ನ ಮಾಡೋಣ. ನೀವು ನೋಡಿದಿರಿ, ಇಡೀ ದೇಶದಲ್ಲಿ ಬೇರೆ ಬೇರೆ ರಾಜ್ಯಗಳಿಗೆ ಹೋದಾಗ ಎಲ್ಲೂ ಕೆರೆಗಳಿಲ್ಲ. ಕೆಲವೇ ಈ ಸೌತ್ ಇಂಡಿಯಾದಲ್ಲಿ ಕೆಲವೇ ಸ್ಟೇಟ್ಗಳಲ್ಲಿ ಮಾತ್ರ ಕೆರೆಗಳಿರ್ತಕ್ಕಂಥದ್ದು. ರೈತರಿಗೆ ಏನ್ ಬೇಕು ಅಂತ ಹಿಂದೆಯಿಂದನೂ, ಕೃಷ್ಣದೇವರಾಜರ ಕಾಲದಿಂದನೂ, ಕೆಂಪೇಗೌಡರ ಕಾಲದಿಂದನೂ, ಹಿಂದೆಯಿಂದನೂ ಈ ಕೆರೆಗಳನ್ನ ಉಳಿಸಿ ಬೆಳೆಸಿ ಕಟ್ಸಿ ಇದ್ ಮಾಡ್ಕೊಂಡ್ ಬಂದಂತ ಸಂದರ್ಭದಲ್ಲಿ ನೋಡಿ ಇವತ್ತು ನಾವಿಲ್ಲಿ ನೀರು ಇನ್ನೊಂದು ಮತ್ತೊಂದು ನಿಂತ್ಕೊಳ್ಳೋದಕ್ಕೆ ಇಲ್ಲಿ ಜಾಗ ಸಿಕ್ಕಿದೆ, ಕೆರೆ ಆಗಿದೆ. ಆ ಕೆರೆಗಳನ್ನ ನಾವೆಲ್ಲರೂ ರಕ್ಷಣೆ ಮಾಡೋಣ ಅಂತೇಳಿ ಇವತ್ತೇನು ಈ ಕೆರೆ ಕೋಡಿ ಹೋಗ್ತಾ ಇದೆ, ತುಂಬಾನೇ ಸಂತೋಷ ಆಗ್ತೈತೆ. ಈ ಕೆರೆಯಲ್ಲಿ ಸುಮಾರು ಜನ ಮೀನ್ ಸಾಕಾಣಿಕೆ ನಮ್ಮ ರಮೇಶರ ಬಿಟ್ಟವ್ರೆ, ನೀವೇನೋ ಬಾಗಿನ ಹರಿಸೋದಕ್ಕೆ ಅಲ್ಲಿ ಕಂಬಿ ಎಲ್ಲ ತೆಗ್ದಾಕಿದ್ದೀರಿ, ಅವ್ರೂ ಜೀವನ ನಡಿಬೇಕು. ಆ ಕಂಬಿನ ಮತ್ತೆ ಹಾಕಿ ದೊಡ್ಡ ದೊಡ್ಡ ಮೀನುಗಳು ಎಗರೋಗ್ಬಿಟ್ಟವು ಅಲ್ವಾ? ಅದನ್ನೆಲ್ಲ ನೋಡ್ಕೊಳ್ಳಿ. ನೋಡ್ಕೊಂಡು ನಾವೆಲ್ಲರೂ ಆ ಭಗವಂತ ನಿಮ್ಗೆ ಒಳ್ಳೆ ಆಯುಷ್, ಆರೋಗ್ಯ, ಐಶ್ವರ್ಯ ಕೊಡ್ಲಿ. ಟೈಮ್ ಟೈಮ್ ಮಳೆ ಬೆಳೆ ಆಗ್ಲಿ, ರೈತರಿಗೆ ಒಳ್ಳೆ ರೇಟುನು ಮಾರ್ಕೆಟ್ ಅಲ್ಲಿ ಸಿಕ್ಲಿ. ಅಲ್ಲಿ ಕರೀತಾರಲ್ಲ ಟೊಮೆಟೊ ರೇಟ್, ಅವ್ರಿಗೂ ಒಳ್ಳೆ ರೇಟ್ ಕರಿಯಂತ ಮನ್ಸು ಕೊಡ್ಲಿ ಅಂತ ಹೇಳ್ಬಿಟ್ಟು ಹೇಳಿ ಈ ಕೆರೆಗೆ ಬಾಗಿನ ಅರ್ಪಿಸೋದಕ್ಕೆ ಕರೆದು ನಿಮ್ಮನ್ನೆಲ್ಲ ಕುರಿತು ನಾಲ್ಕು ಮಾತನಾಡಲು ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ಒಂದ್ಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.